ಹಾಯ್ ಹಲೋ ಎಲ್ರಿಗೂ Dileep Talkies YouTube ಚಾನಲ್ಗೆ ಸ್ವಾಗತ. ನಮಗೆ ಎಷ್ಟು ನೀರು ಸಿಗುತ್ತೆ ಅಂತ ನೋಡಿಕೊಂಡು ನಾವು ಮೋಟ್ರನ್ನ ಬಿಟ್ಟಿರ್ತೀವಿ ಬೋರ್ವೆಲ್ಗೆ. ಸೊ ಕೆಲವು ಸಲ ಏನಾಗುತ್ತೆ, ಈ ಬೇಸಿಗೆ ಟೈಮಲ್ಲಿ ನೀರು ಕಮ್ಮಿ ಆದಾಗ ಮೋಟ್ರಿಗಿಂತ ಕೆಳಗಡೆನೇ ಇರುತ್ತೋ ಹೊರತು ನೀರು ಮೋಟ್ರಿಗೆ ಟಚ್ಚೇ ಆಗಿರಲ್ಲ. ಸೊ ಈ ಒಂದು ಕೇಸಲ್ಲಿ ಮೋಟ್ರು ಓಡೋದು ಸ್ಟಾಪ್ ಆಗಿರುತ್ತೆ. ಸೊ ಅದೇ ಥರದ ಒಂದು ಕೇಸ್ ಇಲ್ಲಿದೆ, ಬನ್ನಿ ನೋಡೋಣ.
ಸೇಫ್ಟಿ ಮಾಡ್ಕೊಳಪ್ಪ, ಯಾಕೆ ಬೇಕು?
ಕೇವಲ ಸಂದಿಗೆ ಹೋಗ್ಬಿಡ್ತದೆ ಅಂತ ನೋಡಿದ ರೆಕಾರ್ಡಿಂಗ್ ಕೊಡ್ತೀನಿ, ನೀವು ನೋಡ್ಕೊಳ್ಳಿ. ಕಾಣ್ತಾ ಇದೆಯಾ? ಮೊಬೈಲ್ಗೆ ಹಾಕೊಡ್ತೀನಿ. ನಿಧಾನ ನಿಧಾನ. ಕೇಸಿಂಗ್ ಏನಾದ್ರು ಡ್ಯಾಮೇಜ್ ಆಗಿದೆ ನೋಡೋಣ. ಯಾಕೆಂದ್ರೆ ಯಾವಾಗ ಒಂದ್ಸಲಿ ಸಮುದ್ರ ಬಿಟ್ಟಿದ್ರು ಒಳಿಕೆ. ನಿಧಾನ ನಿಧಾನ ಪ್ರಮಾಣ.
ಅವರೇ ಕಳ್ಸೋ ಸುಮ್ಮನೆ ತೆಗಿ.
ಹಾಂ, ನಿಮ್ದು ಯಾಕೆ
ಅಲ್ಲ ಬೋರ್
ನೋಡಿ, ಇನ್ನು ನೋಡ್ಬೇಕು, ಚೆಕ್ ಮಾಡ್ಬೇಕು.
450.
ಟೈಟ್ ಹಾಕಿರಂಗಿದ್ಯಾ?
ಹ್ಞೂ
80 ಅಡಿಗ 80 ಅಡಿಗ.
ಹಾಂ, ನೀರು ಸ್ಟಾರ್ಟ್ ಗ್ಯಾಪ್ ಹೊಡಿತದೆ, ಗೇಟ್ ಹಾಕ್ಬಿಟ್ಟು.
ನಾನು ಮೊದ್ಲೇ ಈ ಕೆಲಸ ಮಾಡೋಣ ಅಂದಿದ್ದು.
ಅದು ವಾಯ್ಸು ರೆಕಾರ್ಡ್ ಆಗುತ್ತೆ ನೋಡೋಣ, ಏನು
ಏನ್ ಕೆಲಸ ಮಾಡುವಂತ
ಕ್ಯಾಮ್ರಾ ಬಂದ್ಕೊಳ್ಳೋಣ ಸುಮ್ಮನೆ ಮೋಟ್ರ್
ಮಾತಾಡಬೇಡ.
ಮಾತಾಡ್ಬೇಡ, ವಾಯ್ಸ್ ರೆಕಾರ್ಡ್ ಆಗತ್ತೆ.
ಬಂದೋಣ.
ಅದು ರೆಕಾರ್ಡ್ ಆಗುತ್ತೆ, ನಿಮ್ ಬೈದ್ರೆ ಆಮೇಲೆ ಅದು ಯಾವಾಗಲೂ ಬೈತಾನೆ ಇರ್ತದೆ ರೆಕಾರ್ಡ್ ಮಾಡ್ಬೇಕಾದ್ರೆ.
ಎಲ್ಲ ಏನು ಇಲ್ವಲ್ಲ, ನೀರು ಇಲ್ವಲ್ಲ ಆಯ್ತಾ?
ಆ ಕೇಸಿಂಗ್ ಕಾಡ್ದಲ್ಲಿ ಒಂದು ಅನುಕ್ತ ಇರೋದು ಒಂದೇ ಒಂದು ಡ್ರಾಪ್, ಅದೇನೆ ಅನುಕ್ತ ಐತೆ.
ಹ್ಞೂ ಇನ್ನೇನು?
ಇಲ್ಲಿಂದ ಮ್ಯಾಲಿಂದ ಬರೋದು
ಹ್ಞೂ,
ಹ್ಞೂ
ಅದು ಸೈಡಲ್ಲಿ ಹೋಗ್ತಾ ಇದೆ ನೋಡ ಬಂಡೆ ಮೇಲೆ.
ಹ್ಞೂ, ಅದೇ ನೀರಲ್ವಾ?
ಒಂದೊಂದೇ ಡ್ರಾಪ್ ಹಿಡ್ಕೋಬೇಕು.
ನೋಡು, ಅಷ್ಟೇ ಕಣ ನೀರು ಬಿಟ್ಟಿರೋದು.
ಕಾರಣ ಯಾವ್ದೊಂದು ಎರಡು
ಅದೇ ಮ್ಯಾಲಿಂದ ಹೋಗ್ತಾ ಇರೋದೇ ಅದು.
ಕ್ಯಾಮ್ರಾ ಮೇಲೆ ಇದಾಗುತ್ತಲ್ಲ ಅದು.
ಇನ್ನೊಂದು ಜೈಂಟ್ ಇದೆ, ಇನ್ನೊಂದು ಜೈಂಟ್
ಕಾಣು ಸುಮ್ಕಿರೋ.
ಡಿಫ್ಜೆಂಟ್ ಹಾಕಿದ್ಯಾ?
ಎರಡು.
ಎರಡು
ವಾ, ನೀನು ಒಬ್ಬ ಆಯ್ತಾಯ್ತು.
ಎರಡು ಅಲ್ವಲ್ಲ?
ಕೇವಲ ಮೇಲೆ ಹಿಂಗ್ ಬಿಟ್ಬಿಟ್ಟಿದ್ಯಾ?
ಯಾರೆಲ್ಲ ಬಿಟ್ಟರು ಇವರು.
ಕೇಬಲ್
ಯಾಕಂತ ಕಟ್ಟಿಲ್ಲ ಇವರು.
ಏ ಮಂಜಣ್ಣನೇ.
51 ಮೀಟರ್ ಆಯ್ತಲ್ಲ. 170
ತುಂಬಾ ಬೆಟ್ಟ ಬೇಕಿತ್ತು.
170ರಲ್ಲಿ ನೀರಿಲ್ಲ ಇನ್ನೂ.
170 ನೀರಿಲ್ಲ ಅಂದ್ರೆ 800 900 ಅಡಿಗೆ ನೀರಿಲ್ಲ ನೀನು.
ಅಣ್ಣ ಅಣ್ಣ ಹಾಂ, ಈ ಸೈಡಿಗೆ ಕೂತ್ಕೊಳ್ಳೋಣ. ಇಲ್ಲಿ ಎಲ್ಲಿ ಈ ಸೈಡಿಗೆ ಬಂದು ಪ್ರಭಣ ಕಡೆ ಕೂತ್ಕೊಳ್ಳಿ.
ಕಾಲ್
ಈ ಕಡೆಗೆ ಕೂತ್ಕೊಬರ್ರಿ, ಈ ಕಡೆ ಕೂತ್ಕೊಬರ್ರಿ. ಹಾಂ, ಅಲ್ಲಿ ಕೂತ್ಕೊಳ್ಳಿ.
ಅನುಕೂಲ ಸ್ವಲ್ಪ
ಚೇರ್ ಮೇಲೆ ಕಾಣಲ್ಲ ಅನ್ಸುತ್ತೆ, ಕಾಣುತ್ತಾ?
ಅವನಿಗೆ ಕಂಡೇನ ಅವ್ನ್ ಕಂಡ್ರೆ ನೀರು ಒಕ್ಕತ್ತಂಗೆ. ಹೇಳ್ದಾರ ಮತ್ತೆ ಕೇಳಿದ್ರೆ ಒಕ್ಕುತ್ತೆ. ಎಷ್ಟು ಕಡೆ ಆಯ್ತಣ್ಣ?
ತಡಿ ಹೇಳ್ತಾರೆ.
ಹಲೋ ಹಲೋ,
ಈ ಕಲ್ ಮ್ಯಾಕ್ ಹೋಗಿ ಕುಂತಿತ್ತು ಅನ್ಸುತ್ತೆ ಮಾಡ್ರು.
ಹಾಂ ಹೌದು ಸರ್, ಹಂಗೆ ಎಲ್ಲ ಬರಲ್ಲ ಸರ್. ಇದು ಡ್ರೈ ಆಯ್ತು. ಇದು ಹೊಳೆ ಅಲ್ಲಿ ಕಾಣ್ತಾ ನೋಡಿಲ್ಲಿ 73 ಮೀಟರ್ದು ಫುಲ್ ಡ್ರೈ ಆಗಿದೆ. ಮೈನ್ ಹೊಳೆ ನಿಮ್ಗೆ ಇದು ನೀರು ನಿಂತೋಗಿದೆ, ಒಂದೇ ಒಂದು ಡ್ರಾಪ್ ಬರ್ತಾ ಇಲ್ಲ ಅದರಲ್ಲಿ. 240ರಲ್ಲಿ ಬಂದಿತ್ತಲ್ಲ ಅದು ಓಡಾಯ್ತೆಲ್ಲ ಫುಲ್ ಎಲ್ಲ ನೀರೆಲ್ಲ ಅದನ್ನ ಹಂಗೆ. ಏ ನೀರು ಹೇಳಿದ್ದು ನಾನು ಕೊಡೆಯಲ್ಲ, ಅದ್ ಮುನ್ಸ್ಕೊಂಡು ಹೋಯ್ತೈತೆ. ಇಲ್ಲಣ್ಣ ನೀರು.
ನೀರೆಲ್ಲ ಗುರು
ಮ್ಯಾಲಿನ ಒಂದ್ ಎರಡಲ್ಲಿ ಬೀಳ್ತೈತಲ್ಲ, ಅದೇ ಪೈಪ್ ಏನೋ ನಿಂತೈತೆ ಅನ್ಸುತ್ತೆ ಅಣ್ಣ.
ಹ್ಞೂ, ಇದು ಯಾವ್ದೋ ಫಿಲಮಲ್ಲಿ ಮರುಭೂಮಿಲಿ ಹಿಡ್ದಂಗೆ ಆಯ್ತದೆ ಎರಡೆರಡನಿ.
ಆ ಪೈಪ್ ಏನೈತಿ, ನಾವು ನೀರದೇ ನೀರದೇ ಅಂದ್ವಿ.
ಯಾವ ಕಾಣ್ ಅಷ್ಟು ನೀರಿಗೆ.
ತಡಿ ಪ್ರಭಣ. ಹ್ಞೂ, ಇದು ಯಾವ್ದಿರ ನೋಡಿ ನೀರೈತೆ ಅಂತಿದ್ರಾ?
ಹಾ
ಸರಿ ಹೋಯ್ತು.
ಇವಾಗ ನೋಡಿ, ಇವಾಗ
ಒನ್ನತ್ತಿ ಇದೇ ಮೋಟಾರ್.
ಅಣ್ಣ ಮೋಟ್ರಲ್ಲಿ ನೀರಿಲ್ಲ, ಅಲ್ಲಿ ಬೋರಲ್ಲಿ ನೀರಿಲ್ಲ, ಮೋಟ್ರಲ್ಲಿ ನೀರಿದೆ. ಮೋಟ್ರ್ ಖಾಲಿ ಫುಲ್ಲು
ಎಲ್ಲಿ
ನೀರ್ ಐತೆ, ಕಾಣ್ತೈತೆ ನೀರು.
ಇಲ್ಲಿ.
ಇನ್ನೊಂದ್ಸರಿ ಕ್ಲಿಪ್
ಮೋಟ್ರ್ ಅದು?
ಹಾ ನಮಸ್ತೆ ನಮಸ್ತೆ.
ಹಾ ಹಾ ನೀರೈತೆ.
94. ನಿನ್ ಮೋಟ್ರಿಂದ ಕೆಳಗಡೆ ಇದೆ ಇನ್ನೂ.
ಗುರು, ಇನ್ನು ಒಂದೇ ಒಂದ್ ಅಡಿ ಗುರು ತಡೆಯಲಿ.
ಹಾ ನೀರೈತೆ.
ಮೋಟ್ರ್ ಬಿಟ್ಟು ಕೆಳಗೆ ಹೋಯ್ತೆ.
ನೀರಾ
ಅಣ್ಣ ಪೂರ್ತಿ ಎಷ್ಟಡಿಗೆ ಐತೆ ನೋಡೋಣ.
ನೀರು, ಹಾ ನೀರು ಬಗಡ ಆಗಿದೆ.
ನೀರ ಈಗ ಅದು?
ನೀರೊಳಗಡೆ ಹೋಗ್ತಾ ಇದೆ.
ಅಣ್ಣ ಧೈರ್ಯ ಬಂತ ಅಣ್ಣ.
ನೀರು ಕ್ಲಿಯರ್ ಇಲ್ಲ ಪ್ರಭಣ್ಣ, ಬಗಡ ಇದೆ, ಒಳಗೆ ಕಾಣ್ತಾ ಇಲ್ಲ.
ಅಣ್ಣ ಕೇಬಲ್ ಎಷ್ಟು ಹೋತ್ ನೋಡ್ರಿ.
ಹಾ ಕಳ್ದವ್ರಿಗೂ ಬಿಡ್ತೀನಿ.
ಹಾ
ಮೋಟ್ರ್ ಹಿಡಿತಲ್ಲ ಕಣ,
ಹಾ
ಏ ಇಳಿತೆ ಇಳಿತೆ.
ಹಿಡಿತಾ ಈಗ
ಇದೆ ಇಳಿತೆ ಇಳಿತೆ ಇಳಿತೆ.
ಹಾ ಎದ್ಕೊಂಬಿಡಿ ಇಳಿತೆ.
ಇಳಿಯುತ್ತೆ ಅಂದ್ರೆ ತರಿಸ್ಬೇಕು.
ಎಷ್ಟು ಅಡಿ ಹೋದ್ ನೋಡೋಣ.
ಹಾ ಮೋಟ್ರು ನೀರೊಳಗೆ ಇಲ್ಲ.
ಬೇಡ ನೀರೈತೆ, ಎದ್ರ ಬೇಡ. ನೀರ್ ನೀರ್ ಈಗ ಕ್ಲಿಯರ್ ಬಂದ್ ನೋಡು.
ಈಗ ಕ್ಲಿಯರ್ ಬಂತಲ್ಲ?
ಹಾ ಹಾ ಬಂದ ಬಂದ, ಇವಾಗ ಬಂದ, ಇವಾಗ
ಈಗ ಕ್ಲಿಯರ್ ಬಂತು.
ಏ ಉಗ್ತೈತೆ ಉಗ್ತೈತೆ.
ಕ್ಲಿಯರ್ ಕಾಣ್ತಾ ಐತೆ.
ನಮ್ಮ ಅದಕ್ಕೆ ಹೇಳೋದು, ಇವು ಆಡ ಹುಡುಗರನ್ನೆಲ್ಲ ಕರ್ಕೊಂಡು
ರೆಕಾರ್ಡಿಂಗ್ ಹಾಕ್ತೀನಿ ತಡ್ರಪ್ಪ ನಿಮ್ದವ, ಕೇಳ್ಕೊಂಡು ಬಂದೆ.
ಎಷ್ಟೊತ್ತಷ್ಟು ಬಿಡ
ವಾಯ್ಸ್ ರೆಕಾರ್ಡ್ ಬರುತ್ತೆ.
ಹಾ ಉಗ್ತೈತೆ.
ಬೇಡ ಬೇಡ ಬೇಡ.
ಇವಾಗಲ 104 ಮೀಟರ್ ಐತೆ, ಇನ್ನು ಹೋಗ್ತೈತೆ.
ಇನ್ನೂ ಹೋದೈತಾ? ಏನ್ 300 400 ಅಡಿಗೆ ನೀ ಬಿಟ್ಬಿಟ್ಟಿದೀನಿ ಅಂತ ನಾನು ಹೇಳಲಿಲ್ಲ.
340 ಫುಟ್ ಕೆಳಗೆ ಹೋಗ್ತೈತೆ, 350.
280 ಅಡಿಗೆ ಬಿಟ್ಟಿದ್ರ ಮೂರು ಜನ
ಇಲ್ಲ ಹೊಳೆ ನೋಡೋಣ ತಡಿ, ಇಲ್ಲ ಐತೆ.
ಯಾವ್ದೋ ಸರ್ರ ಬತ್ತೈ ಶಿವಗಂಗೆ ಬರ್ತಡಿಂದ.
ಅಲ್ಲೆಲ್ಲಾರು ಹೊಳೆ ಕಂಡ್ರೆ ಹೇಳೋಣ,
ನಮಗ್ ಗೊತ್ತಾಗಲ್ಲ ಅಣ್ಣ, ನೀವೇ ನೋಡ್ಬೇಕು.
ಗೊತ್ತಾಯ್ತಿಲ್ವಾ?
<laughs>